ಮೃದುವಾದ ಚಪಾತಿ. ಮೃದುವಾದ ಚಪಾತಿಯನ್ನು ಹಿಟ್ಟನ್ನು ಮೊದಲೇ ನಾದಿ ಒಂದು ಹತ್ತು ನಿಮಿಷ ಇಡಬೇಕು. ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಲಟ್ಟಿಸಿ ಅದಕ್ಕೆ ಮಡಚಬೇಕು. ನಾಲ್ಕು ಪದರ ಮಾಡಬೇಕು. ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ಆಮೇಲೆ ಅದನ್ನು ಹಿಟ್ಟಿನಲ್ಲಿ ಹಿಟ್ಟು ಹಚ್ಚಿ ನಾಲ್ಕು ಪದರ ಮಡಚಬೇಕು. ಹೀಗೆ ಮಾಡಿದರೆ ಚಪಾತಿ ಹೋಳಿಗೆ ಥರ ಉಬ್ಬಿ ಮೆತ್ತಗೆ ಮೃದುವಾದ ಚಪಾತಿ ರೆಡಿಯಾಗುತ್ತೆ. ಈ ಥರ ಮಡಚಿ ಲಟ್ಟಿಸ್ಬೇಕು. ಚಪಾತಿ ಹೊರಗಿನ ಹಿಟ್ಟು ತರೋಕ್ಕಿಂತ ಮನೆಯಲ್ಲೇ ಗೋಧಿ ಬೀಸಿ ಮಾಡುವುದು ತುಂಬ ಒಳ್ಳೆಯದು. ನೋಡ್ರಿ, ಈ ಥರ ಪುರು ಪುರು ಚಪಾತಿ ಉಬ್ಬುತ್ತೆ. ಮೃದುವಾದ ಚಪಾತಿ ನಾಲ್ಕು ಪದರು ಪದರಾಗಿ ಬರುತ್ತೆ. ಚೆನ್ನ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದರೆ. Please like and share. ದಯವಿಟ್ಟು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. Thank you.